ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟೊತ್ತಿಗೆ ನಿಮ್ದು ಎಲ್ಲರೂ ಊಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂದರೆ ತಮ್ಮಲೇ ನೋಡಿರ್ತೀರ, ಅಂದರೆ ಪದೇ ಪದೇ ಗರ್ಭಪಾತ ಆಗ್ತಾಯಿದ್ರೆ ಏನು ಮಾಡಬೇಕು, ಏನು ಮಾಡೋದ್ರಿಂದ ಗರ್ಭಪಾತ ಆಗೋದು ತಡೆಗಟ್ಟಬಹುದು ಅಂತ ನಾನಿದನ್ನ ಡಾಕ್ಟ್ರ್ ಹತ್ರ ಕೇಳಿಬಿಟ್ಟೆ ಈ ಸಜೆಷನ್ ತೊಗೊಂಡಿರೋದು. ಅಂದರೆ ಈ ಥರ ಫಾಲೋ ಮಾಡಿದರೆ ಆ ಥರ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ ಅಂತಲೇ ಅವ್ರು ಹೇಳಿದರು. ಆದ್ದರಿಂದ ನಿಮಗೆ ನನಗೆ ಗೊತ್ತಿದ್ದಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ miscarriage ಆಗುತ್ತಲ್ಲ, ಅದ್ರ ಬಗ್ಗೆ ಹೇಳ್ತಾ ಇರೋದು ಇವತ್ತು. ಆ ಥರ miscarriage ಆದಾಗ ಪದೇ ಪದೇ ಡಾಕ್ಟ್ರ್ ಹತ್ರನೂ ಎಲ್ಲ ಏನು ಕ್ವಶನ್ಸ್ ಆಗಲಿ ಆನ್ಸರ್ಸ್ ಆಗಲಿ ಕೇಳೋಕ್ಕಾಗಲ್ಲ. ನಮಗೆ ಫುಲ್ಲು ತುಂಬ ಕ್ವಶನ್ಸ್, ಅಂದರೆ ಒಂದೊಂದು ಕ್ಷಣಕ್ಕೂ ಕ್ವಶನ್ಸ್ ಬರ್ತಾ ಇರುತ್ತೆ. ಯಾಕೆ ಹಂಗಾಯಿತು, ಇವಾಗ ಪ್ರೆಗ್ನೆಂಟ್ ಇರೋರಿಗೆ ಹಾಗಾಗುತ್ತಾ, ಇವಾಗ 2 ಸರಿ ಅಬಾರ್ಷನ್ ಆಗಿದ್ದು ಮೂರನೇ ಸರಿ ಅಲ್ಲ, ಎರಡನೇ ಸರಿ ಮೂರನೇ ಸರಿ ನಿಂತ್ಕೊಂಡಿರುತ್ತೆ, ಅಂದರೆ ಪ್ರೆಗ್ನೆಂಟ್ ಆಗಿರುತ್ತೆ. ಹೋದ ಸರಿ ಆದಂಗೆ ಆಗುತ್ತಾ ಈ ಸರಿನೂ, ಏನು ಮಾಡಬೇಕು, ಹಂಗಾಗ್ದಿದ್ದಂಗೆ ಹೇಗೆ ಇದು ಮಾಡಬೇಕು ಅನ್ನೋ ಗೊಂದಲ ತುಂಬ ಜನಕ್ಕಿರುತ್ತೆ. ಅದರಲ್ಲೂ ಈ ಹಳ್ಳಿ ಸೈಡಲ್ಲಿ ಇರೋರು ಹೇಳ್ತಾರೆ, 3 ತಿಂಗಳಾಗೋಕ್ಕೆ ಮುಂಚೆ ಯಾರ ಹತ್ರ ಹೇಳ್ಕೊಬಾರ್ದು, ಟೆಸ್ಟು ಮಾಡಿಸ್ಬಾರ್ದು ಅಂತ. ಇನ್ನೂ ಒಂದೇನಪ್ಪ ಅಂದರೆ 3 ತಿಂಗಳೊಳಗೆ ಸ್ಕ್ಯಾನ್ ಮಾಡಿಸ್ಬಾರ್ದು, ಅದರಿಂದನೂ ಗರ್ಭಪಾತ ಆಗ್ಬಿಡುತ್ತೆ ಅಂತ ಈ ತಪ್ಪು ಕಲ್ಪನೆ ಎಲ್ಲರಲ್ಲೂ ಇದೆ. ಆ ಥರ ಮಾಡ್ಕೋಬೇಡಿ ಅಂತಲೇ ಹೇಳ್ತೀನಿ. ಮುಂದೆ ಹೇಳ್ತಾ ಹೋಗ್ತೀನಿ ನಿಮ್ಗೆ ಯಾವ ಥರ ಇದ್ದರೆ ಗರ್ಭಪಾತ ಆಗದಿದ್ದಂಗೆ ಹೆಚ್ಚು ಗಮನ ವಹಿಸಿ ಯಾವ ಥರ ಮಾಡಬೇಕು ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ಅಂದರೆ ತುಂಬ ಜನಕ್ಕೆ ಈ ಭಯ ತುಂಬ ಇರುತ್ತೆ. ನನಗೂ ಕೂಡ ನಾನು ಆ ಸ್ಟೇಜಲ್ಲಿರುವಾಗ ನನಗೂ ಕೂಡ ಈ ಭಯ ಕಾಡಿತ್ತು. ಆದ್ದರಿಂದ ಈ ವಿಡಿಯೋ ಮಾಡ್ತಾ ಇರೋದು. ಅಂದರೆ ಈ ಥರ ಎಲ್ಲ ಫಾಲೋ ಮಾಡಿದ್ರೂ ಗರ್ಭ ನಿಲ್ತಾ ಇಲ್ಲ ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಮುಖ್ಯ ಆಗಿರುತ್ತೆ. ಈ ಗರ್ಭಪಾತ ಆಗಲಿ ಬಿಡಲಿ, ಪ್ರೆಗ್ನೆಂಟ್ ಪೀರಿಯಡ್ ಮಿಸ್ ಆಯಿತು ಅಂದರೆ ಒಂದು ಸರಿ ಡಾಕ್ಟ್ರನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ಬೆಸ್ಟು. ಯಾರು ಡಾಕ್ಟ್ರ್ ಹತ್ರ 3 ತಿಂಗಳವರೆಗೂ ಹೋಗ್ಬೋದು ಹೋಗಬಾರ್ದು ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ಅಂದರೆ ನಮ್ಗೆ ಯಾವುದೇ ರೀತಿ ಗರ್ಭಪಾತ ಆಗಿಲ್ಲ, ಅಬೋರ್ಷನ್ ಆಗಿಲ್ಲ, ಇದೇ ಫಸ್ಟ್ ಟೈಮ್ ನಿಂತಿದೆ ಅಂದರೆ ಹೆಲ್ದಿ ಆದ ಮಗು, ನಮಗೇನು ತೊಂದರೆ ಇಲ್ಲ, ಹಸ್ಬೆಂಡ್ ಆ್ಯಂಡ್ ವೈಫು ಇಬ್ರಿಗೂ ಯಾವುದೇ ರೀತಿ BP sugar asthma ಏನೂ ಇಲ್ಲ ಅಂದರೆ ಬೆಟರ್ ನೀವು 3 ತಿಂಗಳವರೆಗೂ ಮನೇಲೇ ಇರ್ಬೋದು. ಅಂಗನವಾಡಿಯಲ್ಲೊಂದು ಬರೆಸ್ಬಿಟ್ರೆ ಆಗೋಯ್ತು ತಾಯಿ ಕಾರ್ಡಿಗೆ. ಬೆಟರು ಮನೆಯಲ್ಲೇ ಟೆಸ್ಟ್ ಮಾಡ್ಕೊಳೋದು. ಅದು ಬಿಟ್ಟರೆ 3 ತಿಂಗಳು ಬಿದ್ದಷ್ಟು ಹೋಗಿ ಟೆಸ್ಟ್ ಮಾಡಿಸಿ, ಬ್ಲಡ್ ಟೆಸ್ಟು ಆ್ಯಂಡ್ ಸ್ಕ್ಯಾನಿಂಗ್ ಮಾಡಿಸಿದರೆ ಅವರು ಕ್ಯಾಲ್ಶಿಯಮ್, ಐರನ್ ಮಾತ್ರೆ ಕೊಡ್ತಾರೆ, ಬೆಸ್ಟು. ನಮಗೆ ಒಂದು ಸರಿ ಎರಡು ಸರಿ ಅಬೋರ್ಷನ್ ಆಗಿದೆ ಅಂದರೆ ಪಕ್ಕಾ ನಿಮ್ಮ ಕನ್ಫರ್ಮ್ ಮಾಡ್ಕೊಳ್ಳಿ. ಫಸ್ಟು ಕಿಟ್ ತಂದು ಕನ್ಫರ್ಮ್ ಆಗಿದೆ ಅಂದರೆ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ. ತುಂಬ ಡೇಂಜರು. ಹಂಗಂತ ಒಂದು ಸರಿ ಆಗಿದೆ ಅಂದರೆ ಇನ್ನೊಂದು ಸರಿ ಆಗುತ್ತೆ ಅಂತಲ್ಲ. ಒಂದು ಸರಿ ಎರಡು ಸರಿ ಆಗಿದ್ದರೆ ಮೂರನೇ ಸರಿ ಪಕ್ಕ ಆಗುತ್ತಂತಲೇ ಅದಕ್ಕೆ ಹೇಳ್ತಾ ಇರೋದು. ಅಬೋರ್ಷನ್ ಇದಕ್ಕಿಂತ ಮುಂಚೆ ಆಗಿದ್ದರೆ ಹೋಗಿ ಫಸ್ಟು ಟೆಸ್ಟ್ ಮಾಡಿಸ್ಕೊಳೋದು ಒಳ್ಳೆಯದು. ಹಾಗೆ ಡಾಕ್ಟ್ರನ್ನ ಸಜೆಷನ್ ಕೇಳೋದು ಒಳ್ಳೆಯದು. ಇವಾಗ ನಮ್ಮ ಪ್ಲ್ಯಾನಿಂಗ್ ಏನಿಲ್ಲ, ನಾವು ಅದರ ಗರ್ಭ ನಿಲ್ಲೋದಕ್ಕೆ, ನಾವು ತಾಯಿ ಆಗೋದಕ್ಕೆ ರೆಡಿ ಇದ್ದೀವಿ ಅಂದರೆ, ಇವಾಗ 15 ಏನು ನಾವು ಪಿರಿಯಡ್ ಆಗಿ 15 ದಿನದಿಂದ ತಿರುಗಿ 15 ಒಂದು ತಿಂಗಳಲ್ಲಿ, ಇವಾಗ 1ನೇ ತಾರೀಕು ಆಗಿದ್ದೀವಿ ಅಂದರೆ 15ನೇ ತಾರೀಕುವರೆಗೂ ನೀವು ಪಪ್ಪಾಯ ಏನಾದರೂ, ಪೈನಾಪಲು, ಪಪ್ಪಾಯ, ಎಳ್ಳು, ಸ್ವೀಟ್ಸು ಎಲ್ಲ ತಿನ್ಬೋದು. ಅಂದರೆ 15ರಿಂದ ತಿರುಗಿ 30ರ ಒಳಗೆ ನಾವೇನು ತಿನ್ನೋಕೆ ಹೋಗಬೇಡಿ, ಅವೇನು ಇದು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಕೇರಿಂಗಲ್ಲಿರಿ. ನಿಂತಿದೆ ಒಬ್ಬೊಬ್ಬರಿಗೆ ತಿಂಗಳ ಮೇಲೆ 20 ದಿನಕ್ಕೆ ಆಗ್ತಾರೆ. ಅಂದರೆ ರೆಗ್ಯುಲರ್ ಸೈಕಲ್ಲು ತಿಂಗಳು ತಿಂಗಳು ಇದ್ರೂ ಆ ಟೈಮಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇರುತ್ತಲ್ಲ, ಒಂದೊಂದು ಸರಿ ತಿಂಗಳ ಮೇಲೆ ಒಂದು ವಾರಕ್ಕೆ ಇಲ್ಲ 15 ದಿನ, 20 ದಿನ ಆ ಥರನೂ ಆಗಬಹುದು. ಅದು ನಾರ್ಮಲ್ಲು, ಯಾವುದೇ ರೀತಿ ಪ್ರೆಗ್ನೆನ್ಸಿ ಅಲ್ಲ. ಎಲ್ಲದಕ್ಕೂ ಫಸ್ಟು ತಿಂಗಳ ಮೇಲೆ ನಾನು ಡೈಲಿ ಅಂದರೆ ಮಂತ್ಲಿ ರೊಟೀನು ತಿಂಗ್ಳಿಗೆ ಕರೆಕ್ಟಾಗಿದೆ, ತಿಂಗಳ ಮೇಲೆ 15 ದಿನ ಆಗಿಬಿಟ್ಟಿದೆ ಅಂದರೆ ಕಿಟ್ ತಂದು ಚೆಕ್ ಮಾಡಿಸ್ಕೊಳ್ರಿ. ಅದರ ಪಾಸಿಟಿವ್ ಬಂದು ಅಕಸ್ಮಾತ್ ನಿಮ್ಮ ಏಜ್ ಆಗಿದ್ದರೆ, ಆವಾಗಲೇ ಹೇಳ್ದಂಗೆ ಗರ್ಭಪಾತ ಆಗಿದ್ದರೆ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡೋದು ಮುಖ್ಯ ಆಗಿದೆ. ಇನ್ನೊಂದು ತುಂಬ ಜನಕ್ಕೆ ಗೊಂದಲ ಇರುತ್ತೆ, ಡಾಕ್ಟರ್ ಹತ್ರ ಹೋಗೋವಾಗ ಹೇಗೆ ಹೇಳೋದು, ಎಲ್ಲದನ್ನೂ ಬಿಚ್ಚಿ ಹೇಳಿದ್ರೇ ನಿಮಗೆ ಸೇಫು. ಹಿಂದೆ ಏನಾಗಿತ್ತು, ಮುಂದೆ ನಿಮಗೇನು ಡೌಟ್ ಇರುತ್ತೋ ಅದೆಲ್ಲ ಕೇಳಬೇಕು. ಫಸ್ಟಿಗೆ ಯಾಕೆ ಅಬೋರ್ಷನ್ ಆಯಿತು, ಎಷ್ಟು ದಿನ ಆಯಿತು, ಅದೆಲ್ಲ ಹೇಳಿದರೆ ಅವರು ಕೇಳ್ತಾರೆ. ನೀವು ಹೇಳಿಬಿಟ್ಟು ನೀವು ತೋರಿಸ್ಕೊಂಡು, ಇವಾಗ ನಮಗೆ ಸಮಸ್ಯೆ ಇದ್ದರೆ ನಾವು ಹೇಳಬೇಕೇ ಹೊರತು ಅವರು ಕೇಳ್ತಾರೆ ಇಲ್ಲ ಅಂತಲ್ಲ, ಒಂದೆರಡು ಕೇಳ್ತಾರೆ. ನಮಗಿರೋ ಡೌಟೆಲ್ಲ ನಾವು ಕ್ಲಿಯರ್ ಮಾಡ್ಕೋಬೇಕು. ಅಕಸ್ಮಾತ್ ಕೇಳಬೇಕು ಅಂದ್ಕೊಂಡ್ವಿ, ಮರ್ತೋಯ್ತು, ಒಂದು ಲೀಸ್ಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಲೀಸ್ಟ್ ಮಾಡಿಕೊಂಡು ಆ ಪ್ರತಿಯೊಂದು ಕ್ವಶನು ಕ್ಲಿಯರ್ ಮಾಡ್ಕೊಂಡು ಬರ್ರಿ. ಇಲ್ಲ ನಮಗಷ್ಟು ನೆನಪಿನ ಶಕ್ತಿ ಇಲ್ಲ ಅಂದರೆ ಬರ್ಕೊಂಡು ಹೋಗಿರ್ತೀರಲ್ಲ, ಅದ್ರ ಕೆಳಗಡೆ ಇಲ್ಲ ಪಕ್ಕದಲ್ಲೇ ಅದರ ಆನ್ಸರ್ ಬರ್ಕೊಬಿಡಿ ಅವ್ರು ಹೇಳಿದ ತಕ್ಷಣ. ಅದರಿಂದನೂ ಡೌಟ್ ಕ್ಲಿಯರ್ ಆಗುತ್ತೆ. ಆದಷ್ಟು ಸ್ವೀಟು, ಪೈನಾಪಲು, ಪಪ್ಪಾಯ ಅವೆಲ್ಲ ಅವಾಯ್ಡ್ ಮಾಡಿ. ಹೆಲ್ದಿ ಫುಡ್ಡನ್ನು ನೀವು ಮುದ್ದೆ, ಸಾಂಬಾರು, ಚಪಾತಿ, ರೊಟ್ಟಿ, ಆ ಥರನೇ ಜೋಳದ ರೊಟ್ಟಿ, ಈ ಒಟ್ಟು ಡೈಲಿ ಫುಡ್ ತಿಂದ್ಕೊಂಡೇ ಬರ್ರಿ. ಆದಷ್ಟು ಜಂಕ್ ಫುಡ್ಡು ಅವಾಯ್ಡ್ ಮಾಡಿ. ನಮಗೆ ಜಾಸ್ತಿ ಗರ್ಭಪಾತ ಆಗ್ತಿದೆ ಅಂದರೆ. ಇನ್ನೊಂದು ಸಜೆಷನ್ ಏನಪ್ಪ ಅಂದರೆ, ಪ್ರತಿ ಸರಿ ಗರ್ಭಪಾತ ಆಗ್ತಿದೆ ಅಂದರೆ ಡಾಕ್ಟ್ರ್ ಹತ್ರ ಕರೆಕ್ಟಾಗಿ ಹೇಳಿ. ನಿಮಗೆ ಕನ್ಫರ್ಮ್ ಆದಮೇಲೆ, ಕಿಟ್ಟಲ್ಲಿ ಕನ್ಫರ್ಮ್ ಆಯ್ತಂದರೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ.
ಕರೆಕ್ಟಾಗಿ ಹೇಳಿ, ಅವರು ಅವ್ರ ಕಡೆಯಿಂದ ಹೆಲ್ಪ್ ಮಾಡೇ ಮಾಡ್ತಾರೆ. ಈ ಥರ ಇರ್ರಿ ಅಂತ. ಜಾಸ್ತಿ ಮೆಟ್ಲು ಹತ್ತೋದು, ಇಳಿಯೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ, ತೂಕ ಎತ್ತಬೇಡಿ, ನೀರು ತರಬೇಡಿ, ಹಳ್ಳಿ ಸೈಡಲ್ಲಿ ನೀರು ತರ್ತಾರಲ್ಲ ಆ ಥರ ನೀರು ತರಬೇಡ್ರಿ, ಜೋರಾಗಿ ಓಡಾಡಬೇಡ್ರಿ ಅಂತಲೂ ಹೇಳಿದ್ದಾರೆ. ಇನ್ನೊಂದು, ನಾನು ತೋರಿಸೋ ಟೈಮಲ್ಲಿ ನಮಗೆ ಗೊತ್ತಿರೋರೊಬ್ಬರು ತೋರಿಸ್ತಾಯಿದ್ರು. ಅವರಿಗೆ ಎರಡು ಎರಡು ಸರಿ ಅಬೋಷನ್ ಆಗಿತ್ತು. ಒಂದು 3 ಮಂತ್ ಎಂಡಿಗೆ, ಒಂದು 5 ಮಂತ್ ಬಿದ್ದ ತಕ್ಷಣ. ಆದ್ದರಿಂದ ಅವರಿಗೆ ಎಷ್ಟು ಹೇಳಿದ್ರಂದರೆ, ಕುತ್ಕೊಳ್ಳೋದು ಎದ್ದೇಳೋದು ಸಮೇತ ನಿಧಾನಕ್ಕೆ ಒಬ್ಬರು ಕೂರಿಸ್ಬೇಕು, ನಿಧಾನಕ್ಕೆ ಒಬ್ಬರು ಎದ್ದೇಳಿಸ್ಬೇಕು. ಆ ಥರ ಫುಲ್ಲು miscarriage ಇರುತ್ತೆ. ಯಾಕಂದರೆ ಇವಾಗ ನಾವು ಅದು ಗರ್ಭಪಾತ ಆಗ್ತಾ ಆಗ್ತಾ ಗರ್ಭಚೀಲನೂ ಲೂಸ್ ಆಗಿಬಿಟ್ಟಿರುತ್ತಂತೆ. ಅಂದರೆ ತಡ್ಕೊಳ್ಳೋ ಕೆಪಾಸಿಟಿನೂ ಇರಲ್ಲಂತೆ. ಆ ಥರ ಲೂಸ್ ಆಗಿರೋದ್ರಿಂದ ಅವ್ರಿಗೆ ಆ ಥರ ಹೇಳಿದ್ದು. ಅದಕ್ಕೆ ಓಡಾಡೋದು ಅಷ್ಟೇ, ಕೆಲಸ ಮಾಡೋದು ಅಷ್ಟೇ, ಏನು ನಿಂತ್ಕೊಂಡು ತುಂಬ ಟೈಮ್ ನಿಂತ್ಕೊಳ್ಳಬಾರ್ದು ಅಂತಂದು ಹೇಳಿದರು. ಅವ್ರಿಗೆ 10 ನಿಮಿಷ ಅಷ್ಟೇ ನೀನು ನಿಂತ್ಕೋಬೇಕು, 10 ನಿಮಿಷ ಅಷ್ಟೇ ಒಂದೇ ಕಡೆ ಕೂರಬೇಕು, ಮತ್ತು ಸ್ವಲ್ಪ ಹೊತ್ತು ಕೂತ್ಕೋಬೇಕು, ಒಂದು ಸ್ವಲ್ಪ ಓಡಾಡಬೇಕು, ಮಲ್ಕೋಬೇಕು, ಈ ಥರ ಹೇಳಿದರು ಅವ್ರಿಗೆ. ಆದ್ದರಿಂದ ನೀವು ಇದೇ ಥರ ಫಾಲೋ ಮಾಡಿದರೆ ಈ ಥರ ಸಮಸ್ಯೆ ಇದ್ದವ್ರಿಗೆ ಒಂದು ಪರಿಹಾರ ಸಿಗ್ಬೋದು ಅಂತಂದು ಹೇಳಿ ಗೊತ್ತಾಯಿತು. ಇನ್ನೊಬ್ಬರಿಗೆ 3 ಸರಿ ಅಬೋಷನ್ ಆಗಿಬಿಟ್ಟಿತ್ತು. ನಾನು ಸೆಕೆಂಡ್ ಟೈಮ್ ನಿಶಾಂತನಿಗೆ ನನಗೆ ಅಬೋಷನ್ ಆದಾಗ ಹಾಸ್ಪಿಟ್ಲಿಗೆ ಹೋದಾಗ, ನನ್ನ ಅಬೋಷನ್ ಆದಮೇಲೆ ಹೋಗಿದ್ನಲ್ಲ ಹಾಸ್ಪಿಟ್ಲಿಗೆ, ಆ ಟೈಮಲ್ಲಿ ಇನ್ನೊಬ್ಬರು ಬಂದಿದ್ದರು, ನಮಗೆ ಹಿಂಗೆ ಅಬೋಷನ್ ಆಗಿದೆ, ಇವಾಗ ನಿಂತಿದೆ, ನಮಗೆ 1 ಮಂತ್ ಮೇಲೆ 20 ದಿನ ಆಗಿದೆ ಅಂತ. ಅಂದರೆ 20 ದಿನ ಇನ್ನು 2 ಸರಿ ಎಲ್ಲ, ಅಂದರೆ ತಿಂಗಳ ಮೇಲೆ 20 ದಿನಕ್ಕೆ 15 ದಿನ ಇಲ್ಲ 3 ತಿಂಗ್ಳು ಬಿದ್ದ ತಕ್ಷಣ ಅಬೋಷನ್ ಆಗ್ತಿದೆ, ನಾವು ಏನು ಮಾಡಬೇಕು ಅಂತಂದು ಹೇಳಿದ್ದಕ್ಕೆ ಅವ್ರಿಗೆ ಸ್ಟಿಚಸ್ ಹಾಕ್ತಾರೆ. ನನಗೂ ಆವತ್ತೇ ಗೊತ್ತಾಗಿದ್ದು ಇದು ಈ ಥರನೂ ಸೇಫ್ ಮಾಡ್ತಾರೆ ಅಂತ, ಅಬೋಟ್ ಆಗೋದನ್ನ ತಡೆಗಟ್ತಾರೆ ವೈದ್ಯರು ಅನ್ನೋದು ನನಗೂ ಆವತ್ತೇ ಗೊತ್ತಾಗಿದ್ದು ಡಾಕ್ಟರ್ ಹೇಳಿದಾಗ. ಅಂದರೆ ತುಂಬ ಪರಿಚಯ ಇರೋ ಡಾಕ್ಟ್ರು, ಇವಾಗ ಇದ್ದಾರೋ ಇಲ್ಲ ಗೊತ್ತಿಲ್ಲ, ತುಂಬ ದಿನವೇ ಆಯಿತು ಅವ್ರನ್ನ ಬಿಟ್ಬಿಟ್ಟು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಅವ್ರು ಹೇಳಿದ್ದು ನನಗೆ. ಅವರು ಹೇಳಿದ್ದೇನಪ್ಪ ಅಂದರೆ, ಇವಾಗ ಅದು ಗರ್ಭಪಾತ ಆಗದಿದ್ದಂಗೆ ಮಗು ಅಲ್ಲೇ ನಿಂತ್ಕೋಬೇಕಂದ್ರೆ ಅವರು ಸ್ಟಿಚಸ್ ಹಾಕ್ತಾರಂತೆ. ಗರ್ಭಪಾತ ಆಗ್ತಿದ್ದಂಗೆ ಒಂದು ಸ್ಟಿಚ್ಚು ಎರಡು ಇಲ್ಲ ಎರಡು ಸ್ಟಿಚ್ ಹಾಕ್ಬಿಡ್ತಾರಂತೆ. ಅದು ಮಗು ನಿಂತು ಅದು ಕನ್ಫರ್ಮ್ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿ 2 ಮಂತ್ ಕಂಪ್ಲೀಟಾಗಿ 3 ಮಂತಲ್ಲಿ ಇರಬೇಕು. ರನ್ನಿಂಗಲ್ಲಿದ್ದರೆ ಸ್ಕ್ಯಾನೆಲ್ಲ ಮಾಡಿಸಿ, ಬ್ಲಡ್ ಟೆಸ್ಟು ಎಲ್ಲ ಮಾಡಿಸಿ, ಹೆಲ್ದಿಯಾಗಿದ್ದರೆ ಆವಾಗ ಎಲ್ಲ ರೀತಿ ಟೆಸ್ಟ್ಗಳಾದಮೇಲೆ ಸ್ಟಿಚಸ್ ಹಾಕ್ತಾರಂತೆ. ಒಂದು ಇಲ್ಲ ಎರಡು ಸ್ಟಿಚ್ ಬೀಳುತ್ತೆ. ಅದನ್ನ ಅಂದರೆ ಅವ್ರು ಹೇಗಿರಬೇಕು ಅಂದರೆ, ನಾವು ಬಟ್ಟೆ ಎಲ್ಲ ಒಗಿತೀವಲ್ಲ, ಆ ಥರ ಕೂತ್ಕೊಂಡು ಬಟ್ಟೆ ಒಗೆಯೋಂಗಿಲ್ಲ, ಆ ಥರ ಕೂತ್ಕೊಳಂಗಿಲ್ಲ. ನಿಂತ್ಕೊಂಡು ಎಷ್ಟನ್ನ ಕೆಲಸ ಮಾಡ್ಬೋದು, ಓಡಾಡ್ಬೋದು ಅಷ್ಟೇ. ಹಂಗಾದ್ರೂ ಒಬ್ಬರು ಮಾಡಿದರು ಏನಾಗಿಲ್ಲ ಅಂದರು. ಇನ್ನೊಬ್ಬರು ಆ ಹೊಲಿಗೆ ಬಿಚ್ಕೊಂತು ಅಂತಂದು, ಅಂದರೆ ಎರಡು ಹಾಕಿದ್ರಂತೆ, ಒಂದು ಬಿಚ್ಕೊಂಡಿತ್ತಂತೆ. ಇನ್ನೊಬ್ರಿಗೆ ಒಂದು ಹಾಕಿದ್ರಂತೆ, ಎಲ್ಲ ಕೆಲಸ ಮಾಡಿದ್ರಂತೆ. ಅಂದರೆ ನಾವು ಆ ಕಡೆ ಈ ಕಡೆ ಕಾಲಿಟ್ಬಿಟ್ಟು ಕೂತ್ಕೊಂಡು ಬಟ್ಟೆ ವಾಶ್ ಮಾಡ್ತೀವಲ್ಲ, ಆ ಥರ ಮಾಡೋದ್ರಿಂದ ಏನಾಗಿಲ್ಲ ನಮಗೆ, ಒಂದು ಸ್ಟಿಚಸ್ ಹಾಕಿದ್ದು ಅದಕ್ಕೆ ಏನಾಗಿಲ್ಲ ಅಂದರು. ಎರಡು ಸ್ಟಿಚಸ್ ಹಾಕಿರೋರು ಅಷ್ಟು ಕೆಲಸ ಮಾಡಿದ್ದಕ್ಕೂ ಒಂದು ಸ್ಟಿಚಸ್ ಓಪನ್ ಆಗಿತ್ತು ಅಂತಂದು ಹೇಳಿದರು. ಅದೇ ರೀತಿ ಜಾಸ್ತಿ ಗರ್ಭಪಾತ ಆಗಿದ್ದರೆ ಅವರು ಆ ಥರ ಸ್ಟಿಚಸ್ ಹಾಕ್ಬಿಟ್ಟು ನಿಲ್ಲಿಸ್ತಾರೆ ಅಂತಂದು ಕೇಳ್ಪಟ್ಟೆ. ಅದು ಬಿಟ್ಟರೆ ಆದಷ್ಟು ಆ ಟೈಮಲ್ಲಿ ನೀವು ಪ್ರೆಗ್ನೆಂಟ್ ಇರೋರು ಈ ಹಬ್ಬಕ್ಕೆ, ಹರಿದಿನ, ಮದುವೆ, ನಾಮಕರಣ ಆ ಥರದ್ದೆಲ್ಲ ಅವಾಯ್ಡ್ ಮಾಡಿ. ಇವಾಗ ನೀವು ಪ್ರೆಗ್ನೆಂಟ್ ಆದಮೇಲೆ, ಒಂದು ಮಗು ಆದಮೇಲೆ ಬೇಕಿದ್ದರೆ ಎಲ್ಲದನ್ನು ಅಟೆಂಡ್ ಮಾಡ್ಬೋದಿಲ್ಲ ಅಂತೆಲ್ಲ ಬರ್ತಾ ಇರುತ್ತೆ ಮದುವೆಗಳು. ಇವಾಗ ಒಂದೇ ಮದುವೆನಾ, ಮತ್ತೆ ಬೇರೆಯವ್ರ ನಾಮಕರಣ ಆ ಥರ ಬಂದೇ ಬರ್ತಾರೆ. ಇವಾಗ ಮದುವೆಗೆ ಹೋಗಿಲ್ಲ ಅಂದರೂ ಅವ್ರ ನಾಮಕರಣಕ್ಕೆ ಹೋಗ್ಬೋದು ಮಗು ಹುಟ್ಟಿದ ಮೇಲೆ. ಆ ಥರ ಇವಾಗ ಅದಕ್ಕೆ ನಾಮಕರಣ ಮಿಸ್ ಆಯಿತು, ಇನ್ನೊಂದಕ್ಕೆ ಹೋಗ್ಬೋದು. ಒಂದು ಮನೇಲಿ ಒಂದೇ ಫಂಕ್ಷನ್ ಏನೂ ಆಗೋಲ್ಲ, ಎರಡು ಮೂರು ಆಗ್ತಾನೇ ಇರುತ್ತೆ. ಆದ್ದರಿಂದ ಯಾವುದೇ ರೀತಿ ಟ್ರಿಪ್ ಹೋಗಬೇಡಿ, ಯಾವುದೇ ರೀತಿ ಕೆಲಸಕ್ಕೆ ಅಂದರೆ ಹೆವಿ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಮನೇಲೇ ಆದರೂ ಆದಷ್ಟು ರೆಸ್ಟ್ ತಗೊಳ್ಳಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಆ ಥರ ಸ್ಟಿಚಸ್ ಹಾಕೋದ್ರಿಂದ ಕಡಿಮೆ ಆಗುತ್ತೆ. ನೀವು ಬಾಯಿ ಬಿಟ್ಟು ಹೇಳಬೇಕು ನಮಗೆ ಈ ಥರ ಅಂತ. ನಾನು ಹೇಳಿದ್ನಲ್ಲ 2 ಸ್ಟಿಚಸ್ ಹಾಕಿದ್ರಂತ, ಅವರು ನಮ್ಗೆ ಹಾಕ್ರಿ ಅಂತ ತಿಳ್ಕೊಂಡು ಇದೇ ಥರ ವೀಡಿಯೋ ನೋಡಿ ಹಾಕ್ತಾರೆ ಅಂತ ಗೊತ್ತಾದಮೇಲೆ ಆ ಥರ ಹಾಕ್ಬೋದಲ್ಲ ನಮಗೇನು ಅಂತಂದು ಕೇಳಿ ಹಾಕ್ಸ್ಕೊಂಡಿದ್ರಂತೆ. ಅವ್ರಿಗೊಂದು ಮಾತ್ರ ಸ್ಟಿಚಸ್ ಓಪನ್ ಆಗಿತ್ತು ಅಷ್ಟೇ, ಮಿಕ್ಕಿದ್ದೆಲ್ಲ ಚೆನ್ನಾಗಿತ್ತು. ಚೆನ್ನಾಗೂ ಅವರು ಆದರೂ ಅವ್ರಿಗೆ ಇವಾಗ ಎರಡು ಮಕ್ಕಳು, ಎರಡು ಮಕ್ಳಿಗೂ ಸ್ಟಿಚಸ್ ಹಾಕ್ಸ್ಕೊಂಡಿದ್ದಾರೆ. ಎರಡು ಮಕ್ಕಳು ಹೆಲ್ದಿಯಾಗಿ, ಮತ್ತು ಫಸ್ಟು ಮಗು 2.5 kg ಏನೋ ಇತ್ತಂತೆ. ಸೆಕೆಂಡ್ ಮಗುಗೂ ಸ್ಟಿಚಸ್ ಹಾಕ್ಕೊಂಡಿದ್ದಾರೆ, ಅದು 3.75 kg ಏನೋ ಇತ್ತಂತೆ. ವೆಯ್ಟ್ ತಡ್ಕೊಳ್ಳುತ್ತೆ ಅದು. ಇನ್ನೇನು ಡೆಲಿವರಿ ಟೈಮ್ ಬರುತ್ತಲ್ಲ, 9 ಮಂತ್ ಬಿದ್ದ ತಕ್ಷಣ ಆ ಸ್ಟಿಚಸ್ ಓಪನ್ ಮಾಡಿಬಿಡ್ತಾರೆ. ಯಾವಾಗ ಬೇಕಿದ್ದರೂ ಡೆಲಿವರಿ ಆಗ್ಬೋದು. ಆವಾಗ ತುಂಬ ಕೇರಿಂಗಲ್ಲಿರಬೇಕು. ತೂಕ ಎತ್ತೋದಾಗಲಿ, ಓಡಾಡೋದಾಗಲಿ, ಇಮ್ಮಿಡಿಯೇಟ್ ಪೇಯ್ನ್ ಬಂದ ತಕ್ಷಣ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಹೋಗಬೇಕು. ಇವತ್ತು ನೈಟೆಲ್ಲ ನೋವು ತಿಂದುಬಿಟ್ಟು ಬೆಳಗ್ಗೆ ಹೋಗೋಣ, ಇಲ್ಲ ಅಲ್ಲಿ ಹೋದರೆ ತುಂಬ ಹಿಂಸೆ ಮಾಡ್ತಾರೆ, ಇಲ್ಲೇ ಒಂದು ಸ್ವಲ್ಪ ಹೊತ್ತು ಹೋಗೋಣ, ಆ ಥರ ಎಲ್ಲ ಕಾಂಪ್ಲಿಕೇಟೆಡ್ ಇರುತ್ತಲ್ಲ ಡೆಲಿವರಿ. ಆವಾಗ ಅವೆಲ್ಲ ಏನೂ ತಗೋಬಾರ್ದು. ನೋವು ಬಂತಾ ಕಷಾಯ ಕುಡಿದುಬಿಟ್ಟು ಬಿಸಿನೀರು ಕುಡಿದು, ಇಲ್ಲ ಸ್ನಾನ ಮಾಡೋರು ಸ್ನಾನ ಮಾಡಿಬಿಟ್ಟು ಹೋಗಬೇಕು. ಆದಷ್ಟು ಡೆಲಿವರಿಗೆ ಹೋಗುವಾಗ ಸೊಂಟಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಜೀರಿಗೆ ಕಷಾಯ ಕುಡಿದು ಹೋಗಿ, ಚೆನ್ನಾಗಾಗುತ್ತೆ ಡೆಲಿವರಿ. ಇಮ್ಮಿಡಿಯೇಟ್ ಹೋಗಿ ಆದಷ್ಟು. ನಮ್ಗೆ ಯಾವುದೇ ರೀತಿ ಕಾಂಪ್ಲಿಕೇಶನ್ ಇಲ್ಲ, ಚೆನ್ನಾಗಿ ಇದೆ. ಫಸ್ಟ್ ಟೈಮು ಅಂದರೆ ಪ್ರೆಗ್ನೆಂಟ್ ಆಗಿರೋದು, ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂದರೆ ಒಂದು 5ರಿಂದ 6 ಅವರು ಮನೇಲಿ ಇದ್ದುಬಿಟ್ಟು ಹೋಗೋದು ಬೆಟ್ರು. ಇಷ್ಟು ಹೇಳ್ತಾ ಇರೋದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for bye bye.